ಆ ನಿನ್ನ ಗೆಜ್ಜೆ ನಾದದಿಂದ, ಆ ನಿನ್ನ ಗೆಜ್ಜೆ ನಾದದಿಂದ ಬಾದಶಾಗಿ ಬದುಕಬೇಕಾದವನು ನೋಡು ನೋಡು ಹೇಗೆ ಹೇಗೆ ಬದ್ಮಾಶ್ ಆಗೋಗ್ಬಿಟ್ಟ ನಿನ್ ಸತ್ಯವಾನ್, ಹೇಗೆ ಬದ್ಮಾಶ್ ಆಗೋಗ್ಬಿಟ್ಟ ನಿನ್ ಸತ್ಯವಾನ್. ಏ ಮಣಿಪ್ರಭಾ, ನಿನ್ನ ಪ್ರೀತಿಯೇ ನನಗೆ ತಾಕತ್ತು, ನಿನ್ನ ಪ್ರೀತಿಯೇ ನನಗೆ ಮರೆಯಲಾರದ ತುತ್ತು, ನಿನ್ನ ಪ್ರೀತಿಯೇ ನನಗೆ ಮರೆಯಲಾರದ ತುತ್ತು. ನಮ್ಮ ಪ್ರೇಮ ಪಲ್ಲಕ್ಕಿಗೆ ಬೆಂಕಿ ಹಚ್ಚಿದ ರಘುಚರಣ್ ಹಾಗೂ ಮಾರ್ಕಂಡೇಯನನ್ನ ಸಂಹಾರ ಮಾಡದೆ ಇರಲಾರ ಈ ಸತ್ಯವಾನ್. ದೇವಿ ಚಾಮುಂಡೇಶ್ವರಿ ದೇವಿ, ನಿನ್ನ ಆಯುಧ ಹಿಡಿದು ಕುರುಕ್ಷೇತ್ರಕ್ಕೆ ಕಾಲಿಟ್ಟಿದ್ದೇನೆ. ಶಕ್ತಿ ಕೊಡೋದು ನಿನ್ನ ಕರ್ತವ್ಯ, ದುಷ್ಟ ಜನರ ತಲೆ ಉಳಿಸೋದು ನನ್ನ ಕರ್ತವ್ಯ. ಜೈ ಚಾಮುಂಡೇಶ್ವರಿ ದೇವಿ.